Zee ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಜನಪ್ರಿಯ ಧಾರಾವಾಹಿ ಸೀತಾರಾಮ. ಈ ಧಾರಾವಾಹಿಯಲ್ಲಿ ಪ್ರಿಯಾ ಪಾತ್ರದಲ್ಲಿ ಮುದ್ದು ಮುದ್ದಾಗಿ ನಟಿಸುವ ಮೂಲಕ ವೀಕ್ಷಕರ ಫೇವರೇಟ್ ಆಗಿರುವ ನಟಿ Meghana Shankarappa ಶೀಘ್ರದಲ್ಲಿ ಹಸೆಮಣೆಗೇರಲಿದ್ದಾರೆ. ಸೀತಾರಾಮ ಧಾರಾವಾಹಿಯಲ್ಲಿ ಅಶೋಕ್ ಮತ್ತು ಪ್ರಿಯಾ ಜೋಡಿ ಅಂದರೆ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ. ಹೆಚ್ಚು ಮಾತನಾಡ್ತಾ ತಿನ್ನುತ್ತಾ ಮುದ್ದು ಮುದ್ದಾಗಿ ಆಡುವ ಪ್ರಿಯಾ ಹಾಗೂ ಮೆಚೂರ್ ಆಗಿರುವ ಅಶೋಕ್ ನಡುವೆ ಬಾಂಧವ್ಯವನ್ನ ಜನ ಇಷ್ಟಪಟ್ಟಿದ್ರು. ಇಬ್ಬರು ನಿಜ ಜೀವನದಲ್ಲೂ ಮದುವೆ ಆದರೆ ಚಂದ ಅಂತಾನೂ ಹೇಳಿದ್ರು. ಆದರೆ ಇದೀಗ ಪ್ರಿಯಾ ಖ್ಯಾತಿಯ Meghana Shankarappa ರಿಯಲ್ ಲೈಫಲ್ಲಿ ಸಪ್ತಪದಿ ತುಳಿಯೋದಕ್ಕೆ ರೆಡಿಯಾಗಿದ್ದಾರೆ. ಈಗಾಗಲೇ ಮೇಘನಾ ತಮ್ಮ ಭಾವಿ ಪತಿಯನ್ನ ಸೋಷಿಯಲ್ ಮೀಡಿಯಾ ಮೂಲಕ ಎಲ್ರಿಗೂ ಪರಿಚಯಿಸಿದ್ರು. Meghana Shankarappa ಜಯಂತ್ ಕುಮಾರಸ್ವಾಮಿ ಎನ್ನುವವರ ಜೊತೆ 2025ರ ಫೆಬ್ರವರಿ ತಿಂಗಳಲ್ಲಿ ಹಸೆಮಣೆಗೇರಲಿದ್ದಾರೆ. ಇತ್ತೀಚೆಗೆ ಅವರ ಜೊತೆಗಿನ ಮುದ್ದಾದ ಫೋಟೋಗಳು ಹಾಗೂ ವಿಡಿಯೋವೊಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಮೇಘನಾ ವೈವಾಹಿಕ ಜೀವನಕ್ಕೆ ಕಾಲಿಡುವ ಹಿನ್ನೆಲೆಯಲ್ಲಿ ಸೀತಾರಾಮ ಧಾರಾವಾಹಿಯ ಗರ್ಲ್ಸ್ ಗ್ಯಾಂಗ್ ಅಂದರೆ ಸೀತಾ ಪಾತ್ರಧಾರಿ ವೈಷ್ಣವಿ ಗೌಡ, ಪ್ರಿಯಾ ಪಾತ್ರಧಾರಿ Meghana Shankarappa, ವಿಲನ್ ಭಾರ್ಗವಿ ಪಾತ್ರಧಾರಿ ಪೂಜಾ ಲೋಕೇಶ್ ಹಾಗೂ ರಾಮ್ ಚಿಕ್ಕಮ್ಮನ ಪಾತ್ರದಲ್ಲಿ ನಟಿಸ್ತಾ ಇರುವ ಸಿಂಧು ರಾವ್ ಎಲ್ಲರೂ ಜೊತೆಯಾಗಿ ಟೂರ್ ಮಾಡಿದ್ದಾರೆ. ಮೇಘನಾಗೆ ಬ್ಯಾಚುಲರೇಟ್ ಪಾರ್ಟಿ ನೀಡಿರುವ ಈ ಗರ್ಲ್ಸ್ ಗ್ಯಾಂಗ್ ಜೊತೆಯಾಗಿ ಎಂಜಾಯ್ ಮಾಡ್ತಾ ಚಳಿಯಲ್ಲೂ ಬಿಂದಾಸಾಗಿ don't worry baby ಚಿನ್ನಮ್ಮ ಹಾಡಿಗೆ ಸಖತ್ತಾಗಿ ಹೆಜ್ಜೆ ಹಾಕಿದ್ರು. ಈ ವಿಡಿಯೋವನ್ನು ಸಿಕ್ಕಾಪಟ್ಟೆ ಜನ ಇಷ್ಟ ಕೂಡ ಪಟ್ಟಿದ್ರು. ಇದೀಗ ವೈಷ್ಣವಿ ಗೌಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮೇಘನಾ ಬ್ಯಾಚುಲರೇಟ್ ಪಾರ್ಟಿಯ ಮೋಜು ಮಸ್ತಿಯ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಮೇಘನಾಗೆ ಬ್ರೈಡ್ ಟು ಬಿ ಅನ್ನುವ ಟ್ಯಾಗ್ ಹಾಕಿ ಎಲ್ಲರೂ ಸ್ಟೈಲಿಶ್ ಆಗಿ ಡ್ರೆಸ್ ಮಾಡಿಕೊಂಡು ಫನ್ನಿಯಾಗಿ ಪೋಸ್ ಕೊಟ್ಟಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.